ನಾನೂರ ಹದಿನೈದನೇ ವರ್ಷದ ಮೈಸೂರು ದಸರಾ ಮಹೋತ್ಸವಕ್ಕೆ ಅದ್ದೂರಿ ತೆರೆ ಬಿದ್ದಂತೆ ಅರಮನೆ ನಗರಿಯಲ್ಲಿ ಭಾವನಾತ್ಮಕ ಕ್ಷಣವೂ ಮೂಡಿತು. ಕಳೆದ ಎರಡು ತಿಂಗಳುಗಳ ಕಾಲ ಮೈಸೂರಿನ ಅರಮನೆ ಆವರಣದಲ್ಲಿ ನೆಲೆಸಿದ್ದ ಗಜಪಡೆಗೆ ಸಾಂಪ್ರದಾಯಿಕ ರೀತಿಯಲ್ಲಿ ಬೀಳ್ಕೊಡುಗೆ ನೀಡಲಾಯಿತು. ಬೆಳಗಿನ ತಂಪಾದ ಗಾಳಿ, ಅರಮನೆಯ ಗಂಭೀರ ಸೌಂದರ್ಯ ಮತ್ತು ಆನೆಗಳ ಭವ್ಯ ಹಾಜರಾತಿ ಈ ಎಲ್ಲವೂ ಸೇರಿ ವಿದಾಯ ಸಮಾರಂಭಕ್ಕೆ ವಿಶಿಷ್ಟ ಭಾವನಾತ್ಮಕ ವಾತಾವರಣ ನೀಡಿತು. ಅರಮನೆ ಆವರಣದಲ್ಲೇ ಆನೆಗಳಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಹಣ್ಣು, ಸಕ್ಕರೆ, ಕಬ್ಬು ಮತ್ತು ವಿವಿಧ ತಿಂಡಿಗಳೊಂದಿಗೆ ಆನೆಗಳಿಗೆ ಗೌರವ ಸಲ್ಲಿಸಲಾಯಿತು. ಹದಿನಾಲ್ಕು ಆನೆಗಳು ಒಂದೇ ಸಮಯದಲ್ಲಿ ಸೊಂಡಿಲನ್ನೆತ್ತಿ ಜನರಿಗೆ ವಿದಾಯ ಹೇಳಿದ ಕ್ಷಣ ಅಲ್ಲಿ ಹಾಜರಿದ್ದ ಎಲ್ಲರ ಮನವನ್ನ ಮುಟ್ಟಿತು. ಈ ಬಾರಿ ಜಂಬೂ ಸವಾರಿಯ ನಿಜವಾದ ಹೀರೋಗಳಾದ ಅಭಿಮನ್ಯು, ಭೀಮಾ, ಪ್ರಶಾಂತ, ಮಹೇಂದ್ರ, ಏಕಲವ್ಯ, ಕಂಜನ್, ಧನಂಜಯ, ಲಕ್ಷ್ಮಿ, ಕಾವೇರಿ, ಶ್ರೀಕಂಠ, ಸುಗ್ರೀವ, ಗೋಪಿ, ರೂಪ ಮತ್ತು ಹೇಮಾವತಿ ಒಂದೊಂದಾಗಿ ಲಾರಿಗಳಿಗೆ ಏರಲಾರಂಭಿಸಿದಾಗ ಜನರೆಲ್ಲರೂ ಒಂದು ಕ್ಷಣಕ್ಕೆ ಭಾವುಕರಾದರು. ಗಜಪಡೆ ಕೇವಲ ಮೆರವಣಿಗೆಯ ಭಾಗವಷ್ಟೇ ಅಲ್ಲ, ಎರಡು ತಿಂಗಳು ನಗರದಲ್ಲಿ ಜನರ ಹೃದಯಗಳಿಗೂ ಹತ್ತಿರವಾಗಿದ್ದವು. ಅರಮನೆ ಎದುರು ಪ್ರವಾಸಿಗರು, ಮಕ್ಕಳು ಹಾಗೂ ಕುಟುಂಬಸ್ಥರು ಈ ದೈತ್ಯ ಮಿತ್ರರ ಜೊತೆ ಸೆಲ್ಫಿ ಕ್ಲಿಕ್ ಮಾಡಲು ಮುಗಿಬಿದ್ದರು. ಮಕ್ಕಳು ಆನೆಗಳಿಗೆ ಕೈಬೀಸಿ ಮತ್ತೆ ಬನ್ನಿ ಎಂದು ಕೂಗುತ್ತಿದ್ದರೆ ಹಿರಿಯರು ಹಳೆಯ ದಸರಾ ನೆನಪುಗಳನ್ನ ಹಂಚಿಕೊಳ್ಳುತ್ತಿದ್ರು. ಆ ಕ್ಷಣಗಳಲ್ಲಿ ಸಂತೋಷವೂ ಇತ್ತು, ವಿದಾಯದ ನೋವು ಕೂಡ ಇತ್ತು. ಆನೆಗಳು ಸಹ ತಮ್ಮ ಸೊಂಡಿಲುಗಳನ್ನೆತ್ತಿ ಜನರತ್ತ ನೋಡುವಾಗ ಅವುಗಳಿಗೂ ಈ ನಗರ ಮತ್ತು ಈ ಜನರೊಂದಿಗೆ ಬಾಂಧವ್ಯ ಬೆಳೆದಂತಿತ್ತು. ಲಾರಿಗಳು ನಿಧಾನವಾಗಿ ಅರಮನೆ ವೃತ್ತವನ್ನ ಬಿಟ್ಟು ಹೊರಟಾಗ ಅಲ್ಲಿ ಕ್ಷಣಕಾಲ ಮೌನ ಆವರಿಸಿತು. ಕಾಡಿನತ್ತ ಪ್ರಯಾಣಿಸುತ್ತಿದ್ದ ಗಜಪಡೆಗೆ ಜನರು ಹೃದಯದಿಂದ ವಿದಾಯ ಹೇಳಿದರು. ದಸರಾ ಮುಗಿದರೂ ಈ ಗಜಪಡೆಯ ಭವ್ಯ ಹಾಜರಾತಿ, ಜನರ ಜೊತೆಗಿನ ಆಪ್ತ ಬಾಂಧವ್ಯ ಮತ್ತು ಅದ್ಭುತ ಕ್ಷಣಗಳು ಮೈಸೂರಿನ ನೆನಪುಗಳಲ್ಲಿ ಸದಾ ಉಳಿಯಲಿವೆ. ಇದು ಕೇವಲ ಬೀಳ್ಕೊಡುಗೆಯಲ್ಲ, ಮೈಸೂರಿನ ಸಂಸ್ಕೃತಿ, ಜನರ ಪ್ರೀತಿ ಮತ್ತು ಆನೆಗಳ ಮಮತೆ ಒಂದಾಗುವ ಮನಮುಟ್ಟುವ ಕ್ಷಣವಾಗಿತ್ತು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.